ಪ್ರದೇಶದ ರೈತರ ಬದುಕಿನಲ್ಲಿ ಆಗ್ತಾ ಇರೋ ಕೆಲವು ಘಟನೆಗಳನ್ನ ನಿಮ್ಮ ಮುಂದೆ ಹೇಳಿ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರ ಈಗ ನಬಾರ್ಡ್ ಇಂದ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಕೊಡುವಂತ ಕೆಲವು ಅನುದಾನಗಳು ಮತ್ತು ಸಹಾಯ ಹಸ್ತಗಳಲ್ಲಿ ಏನು ಸಾಲಗಳನ್ನು ಕೊಡುವಂತ ಪರಿಸ್ಥಿತಿ ಇಲ್ಲಿ ಕಡಿಮೆ ಆಗಿರೋದ್ರಿಂದ ಇವತ್ತು ಪ್ರೈವೇಟ್ ಅವರಿಂದ ಸಾಲ ತೆಗೆದುಕೊಡುವಂತಹ ಸಂದರ್ಭ ಸೃಷ್ಟಿ ಆಗಿಬಿಟ್ಟಿದೆ ಒಂದೇ ಒಂದು ಊರಲ್ಲಿ ನಮ್ಮ ಒಂದು ಘಟನೆ ಹೇಳ್ತೀನಿ ಮಾನ್ಯ ಸಭಾಧ್ಯಕ್ಷ ಜಾಸ್ತಿ ಟೈಮ್ ಸುಗ್ನಹಳ್ಳಿ ಅಂತ ಒಂದು ಗ್ರಾಮ ಕುಣಿಗಲಲ್ಲಿ ಒಂದು ಹೆಣ್ಣು ಮಕ್ಕಳುಗಳು ಮೈಕ್ರೋಫೈನಾನ್ಸ್ ಬಗ್ಗೆನೆ ಹೆಣ್ಣು ಮಕ್ಕಳುಗಳು ಸಾಲ ತೆಗೆದುಕೊತೀವಿ ಅಂತ ಹೇಳಿ ಸುಮಾರು ಒಂದು ಮುನ್ನೂರು ಮನೆಗಳಿದೆ ಮಾನ್ಯ ಸಭಾಧ್ಯಕ್ಷ ಆ ಊರುಗಳಲ್ಲಿ ಹಬ್ಬ ಹರಿದಿನ ವ್ಯವಸ್ಥೆಗೋಸ್ಕರ ಸುಮಾರು ಏನಿಲ್ಲ ಅಂದ್ರೆ ಒಂದು ನೂರು ಮನೆಗಳು ಕುಟುಂಬಗಳು ಸಾಲ ಮಾಡಿದ್ರು ಅದು ಮೈಕ್ರೋ ಫೈನಾನ್ಸ್ ಅಂತ ಬಂದು ಪ್ರತಿ ಹಂತದಲ್ಲೂ ಒಂದು ವರ್ಷ ಎರಡು ವರ್ಷ ಮೂರು ವರ್ಷ ಆಯ್ತು ಸುಮಾರು ಹತ್ತು ಅಲ್ಲಿ ಆ ಊರಲ್ಲಿ ಸಾಲ ತೆಗೆದುಕೊಂಡಿರುವಂತದ್ದು ಕೊನೆಗೆ ಯಾವ್ದು ಯಾವ ಗತಿ ಕೊಟ್ಟೋಯ್ತು ಅಂತ ಅಂದ್ರೆ ಆ ಕುಟುಂಬದವರೆಲ್ಲರೂ ಸಾಲನ ಆಗ್ದಲೆ ಜಮೀನುಗಳು ಮಾರಾಟ ಮಾಡುವಂತ ಸಂದರ್ಭ ಸೃಷ್ಟಿಯಾಗೋಯ್ತು ಮಾನ್ಯ ಸಭಾಧ್ಯಕ್ಷ ನಮ್ಮ ನಮ್ಮ ಹತ್ರ ಎಲ್ಲ ಬಂದು ಈ ಥರ ಎಲ್ಲ ಆಗಿದೆಯಲ್ಲ ನಮಗೇನಾರು ಬಿಡುಗಡೆ ಮಾಡಿಸ್ಕೊಡಿ ಅಂತ ಕೇಳಿದ್ರೆ ಅವರು ಕಾನೂನು ಚೌಕಟ್ಟು ಯಾವುದೇ ಕಾರಣಕ್ಕೂ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು ಪೊಲೀಸರು ಕಂಪ್ಲೇಂಟ್ ತೊಗೊಳ್ಳೋಕೆ ರೆಡಿ ಇಲ್ಲ ಈ ರೀತಿ ಬಡ್ಡಿ ದರನ ಕಡಿಮೆ ಮಾಡಿ ಅಂತಂದರೆ ಆರ್ ಬಿ ಐಯಿಂದ ಅವಕಾಶ ಇದೆ ನಮ್ಗೆ ಇಷ್ಟು ಬಡ್ಡಿ ಹಾಕ್ಬೋದು ಅಂತ ಅವರೆಲ್ಲ ಗಟ್ಟಿಗೆ ಹೋರಾಟ ಮಾಡಿದ್ರು ಕೊನೆಗೆ ಯಾವ ಗ ಗತಿಗೆ ಬಂತು ಅಂದರೆ ನಾವು ಕೂತ್ಕೊಂಡು ಆ ಜಮೀನುಗಳು ಉಳಿಸ್ಲಿಕ್ಕೆ ಎಲ್ಲರೂ ಸೇರಿ ಆ ಊರಿನವರೆಲ್ಲ ಸೇರಿ ಆ ಹೆಣ್ಮಕ್ಳುಗಳು ಸಾಲ ಒಂದು ಪ್ರಯತ್ನ ಮಾಡಿದ ಮಾನ್ಯ ಸಭಾಧ್ಯಕ್ಷ ನೀವು ನೀವೇನಾರು ಕಾನೂನು ತರಲಿಲ್ಲ ಅಂತಂದ್ರೆ ಈ ತರ ಹಳ್ಳಿಗಳಲ್ಲಿ ತಿಳಿದೋ ತಿಳಿದಲೋ ವ್ಯವಸ್ಥೆಗಳಲ್ಲಿ ಬಹಳಷ್ಟು ಏನು ಅಲ್ಲ ಕೃಷ್ಮಣ ನಮ್ದು ನಿಮ್ದು ಎಲ್ಲ ಒಂದೇ ಪರಿಸ್ಥಿತಿ ಇವತ್ತು ಹಳ್ಳಿಗಳಲ್ಲಿ ರೈತರುಗಳಿಗೆ ತಿಳಿವಳಿಕೆ ಇಲ್ದಲೆ ಸಾಲ ಮಾಡ್ಬಿಡ್ತಾರೆ ಹೆಣ್ಣು ಮಕ್ಕಳು ಇವತ್ತೇನೋ ಸದ್ಯದಲ್ಲಿ ಕಷ್ಟ ನೀರ್ಲಿ ಹಸುಗಳು ಮತ್ತು ಕುರಿಗಳನ್ನು ಕೊಂಡ್ಕೊಳ್ಳೋಕೆ ಏನೋ ನಾವು ಉತ್ಪತ್ತಿ ಮಾಡ್ಬೋದು ಅಂತ ಹೇಳಿ ಸಾಲ ಮಾಡಿಬಿಡ್ತಾರೆ ಅವರು ಅದ್ರದ್ದು ವ್ಯತಿರಕ್ತವಾದಂತ ಪರಿಸ್ಥಿತಿನ ತಿಳ್ಕೊಳಕ್ಕೆ ಮೂರ್ನಾಲ್ಕು ವರ್ಷದಲ್ಲಿ ಅವರು ಸಾಲದಲ್ಲಿ ಮುಳುಗೋಗ್ತಾರೆ ಆ ಕಾರಣಕ್ಕೋಸ್ಕರ ಇವತ್ತೇನು ಈ ಬಿಲ್ ತಂದಿದ್ದಾರೆ ಈ ವಿಚಾರದಲ್ಲಿ ಸಹಮತ ವ್ಯಕ್ತಪಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಸಣ್ಣ ಪುಟ್ಟ ಏನಾರ ಇದ್ರೆ ಕರೆಕ್ಷನ್ ಮಾಡ್ಕೋ ಸಂದರ್ಭಕ್ಕೆ ನಾವೆಲ್ಲ ತಯಾರಾಗಿ ನಾವೆಲ್ಲ ಸಹಕಾರ ಕೊಡಬೇಕು ಅಂತ ಸದಸ್ಯರಾಗಿ ಹೇಳಿ ಧನ್ಯವಾದಗಳು ಅಧ್ಯಕ್ಷ ಅಧ್ಯಕ್ಷ ನಾವು ಇಲ್ಲಿ ಇದ್ದೀವಿ ನೋಡ್ರಿ ನಮಗೂ ಅವಕಾಶ ನಿಮಿಷ ಮಾತಾಡೋಕ್ಕೆ ನಾವು